ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಸ್ನೇಹಿತರೆ. ಮೊದಲಿಗೆ ಬಂದ್ಬಿಟ್ಟು ಇಲ್ಲಿ ಹುಚ್ಚೆಳ್ಳನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಅಂದ್ರೆ ಒಂದೆರಡು ಮೂರು ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದೆ ನೋಡಿ, ಎಳ್ಳನ್ನ ಯಾವ ರೀತಿ ಕ್ಲೀನ್ ಮಾಡ್ಕೊಂಡು ಯಾವ ರೀತಿಯಾಗಿ ಇದನ್ನ ಮಾಡ್ಕೊಳ್ಬೇಕಂತ. ಅದನ್ನೆಲ್ಲ ಕ್ಲೀನ್ ಮಾಡಿದ್ದೆಲ್ಲ ಚೆನ್ನಾಗಿ ಒಣಗಿಸ್ಕೊಂಡು ಸ್ವಲ್ಪ ಎಲ್ಲ ಕೇರ್ಬಿಟ್ಟು ನಂತರ ಈಗ ಹುರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದು ಬಂದ್ಬಿಟ್ಟು ಅರ್ಧ ಕೆಜಿ ಇದೆ ಹುಚ್ಚೆಳ್ಳು ಸ್ನೇಹಿತರೆ. ಇದನ್ನ ಬಂದ್ಬಿಟ್ಟು ಚಟ್ನಿ ಪುಡಿ ಮಾಡ್ಕೊಳ್ಬೋದು, ಹಾಗೇನೆ ಪಲ್ಯಗಳಿಗೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇಲ್ಲಿ 1 ಕಪ್ ಅಷ್ಟು ಜೀರಿಗೆ ಸ್ನೇಹಿತರೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ತುಂಬಾ ಫ್ರೈ ಮಾಡೋದೇನ್ ಬೇಕಾಗಿಲ್ಲ, ಸ್ವಲ್ಪ ಉಗುರು ಬಿಸಿ ಅನ್ನೋ ತರ ಫ್ರೈ ಮಾಡ್ಕೊಂಡ್ರೆ ಸಾಕು. ಹಾಗೆ ಪುಡಿ ಮಾಡಿ ಇಟ್ಕೊಳ್ಳೋದಕ್ಕಿಂತ ಸ್ವಲ್ಪ ಬಿಸಿ ಮಾಡಿ ನಾವು ಪುಡಿ ಮಾಡಿ ಇಟ್ಕೊಂಡ್ವಿ ಅಂದ್ರೆ ತುಂಬಾ ದಿನದವರೆಗೂ ಬರುತ್ತೆ. ಅದಕ್ಕೋಸ್ಕರ ಸ್ನೇಹಿತರೆ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ ಅಷ್ಟೇ, ತುಂಬಾ ಎಲ್ಲ ಬೇಡ. ಇದನ್ನ ಒಂದು ಪ್ಲೇಟ್ ಅಲ್ಲಿ ಎತ್ತಿಟ್ಕೊಂಡ್ರೆ ತಣ್ಣಗಾಗಿದ ನಂತರದಲ್ಲಿ ನಾವು ಮಿಕ್ಸಿ ಜಾರ್ಗಾಗಿ ಪುಡಿ ಮಾಡ್ಕೊಳ್ಳೋಣ. ನಂತರ ಬಂದ್ಬಿಟ್ಟು 1 ಕಪ್ ಅಷ್ಟು ಸೇಮ್ ಅದೇ ಕಪ್ಪಲ್ಲಿ ಸೇಮ್ ಮೆಂತ್ಯವನ್ನ ಸೇರಿಸ್ಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಮೆಂತ್ಯ ಅಷ್ಟೇನೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅಂದ್ರೆ ಚೆನ್ನಾಗ್ ಫ್ರೈ ಆದಷ್ಟು ಕಹಿ ಬರೋದಿಲ್ಲ. ಹಾಗಾಗಿ ಯಾಗಂತ ತುಂಬಾ ಒತ್ತಿಸ್ಬೇಡಿ, ನೋಡ್ಕೊಂಡು ಅದು ಚಟಪಟ ಅಂತ ಇದು ಸಿಡಿತಾ ಇರುತ್ತೆ ನೋಡಿ, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೊಂಡ್ರೆ ಸಾಕು ಸ್ನೇಹಿತರೆ. ಅದನ್ನು ಅಷ್ಟೇನೆ ತಣ್ಣಗಾಗೋವರೆಗೂ ಬಿಟ್ಟು ತಣ್ಣಗಾಗಿದ ನಂತರದಲ್ಲಿ ಪುಡಿ ಮಾಡಿ ಇಟ್ಕೊಳ್ಳೋಣ. ಹೇಳ್ತೀನಿ ಇದೆಲ್ಲ ಏನಕ್ಕೆ ಬೇಕಂತ ಹೇಳಿ ಸ್ನೇಹಿತರೆ. ಇದೆಲ್ಲ ಫ್ರೈ ಆಗಿದ ನಂತರದಲ್ಲಿ ಮೆಣಸಿಕಾಯನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬ್ಯಾಡಗಿ ಮೆಣಸಿಕಾಯಿ, ಸ್ವಲ್ಪ ಗುಂಟೂರು ಮೆಣಸಿಕಾಯಿ ಎಲ್ಲದನ್ನ ಸೇರಿಸಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಬೇಕು, ಏನಕ್ಕಂದ್ರೆ ಮೆಣಸಿಕಾಯಿ ಖಾರ ಇರುತ್ತಲ್ಲ, ಅದು ಫ್ರೈ ಮಾಡೋ ಟೈಮಿಗೆ ಘಾಟ್ ಆಗ್ತಾ ಇರುತ್ತೆ, ಮನೆ ತುಂಬಾ ಎಲ್ಲ ಮಕ್ಳಿಗೆ ಎಲ್ಲ ಇದಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಮಿಗೂನು ಅಷ್ಟೇನೆ ಉರಿಯೋ ಟೈಮಿಗೆ ಇದಾಗ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಇದನ್ನೇನ್ ಚಂದ ಮಾಡಿ ಕಪ್ಪಾಗೋವರೆಗೂ ಎಲ್ಲ ಏನಿದಿಲ್ಲ ಸ್ನೇಹಿತರೆ. ಎಣ್ಣೆ ಹಾಕ್ಬಿಟ್ಟು ಬಿಸಿಗೆ ಚೆನ್ನಾಗಿ ಅದು ಫ್ರೈ ಆಗುತ್ತೆ. ಸ್ವಲ್ಪ ಫ್ರೈ ಮಾಡ್ಕೊಂಡು ಇದನ್ನ ತಣ್ಣಗಾಗಿದ್ಮೇಲೆ ಪುಡಿ ಮಾಡಿ ಇಟ್ಕೊಳ್ಬೇಕು. ಖಾರದ ಪುಡಿ ಎಲ್ಲ ಸ್ವಲ್ಪ ಇತ್ತು ಸ್ನೇಹಿತರೆ, ಹಾಗಾಗಿ ತಗೊಂಡ್ ಬಂದು ಇವಾಗೆಲ್ಲ ಮಾಡಿಸ್ಬೇಕಂತಂದ್ರೆ ಇನ್ನೇನ್ ಬೇಸಿಗೆ ಪ್ರಾರಂಭ ಆಗುತ್ತಲ್ಲ, ಅವಾಗ ಒಂದ್ 3 ಕೆಜಿ ತಗೊಂಡ್ ಬಂದ್ ಮಾಡಿಸ್ಕೊಂಡ್ರೆ ನಮಗೆ ಅಮ್ಮಗ ಕೊಟ್ಟು ನನಗೆ ಆಗುತ್ತೆ ಸ್ನೇಹಿತರೆ. ನಾವು ಸೆಮೆಣಸಿನ್ಕಾಯಿ ಎಲ್ಲ ಇದನ್ನು ಉಪಯೋಗಿಸ್ತೀವಲ್ಲ, ಹಾಗಾಗಿ ತುಂಬಾ ದಿನ ಬಾಳಿಕೆ ಬರುತ್ತೆ ನಮಗೆ. ಏನ್ ಖಾರದ ಪುಡಿ ತುಂಬಾನೇ ಚೆನ್ನಾಗಿರುತ್ತೆ. ಹಾಗಾಗಿ ಅಲ್ಲಿವರೆಗೂ ಸದ್ಯಕ್ಕೆ ಇರ್ಲಿ ಅಂತೇಳಿ ಮನೆಯಲ್ಲೇ ಮಾಡ್ಕೊಂಡಿದೀನಿ ನೋಡಿ. ಇದು ಬಂದ್ಬಿಟ್ಟು ಒಂದು ಅರ್ಧ ಕೆಜಿಗಿಂತ ಜಾಸ್ತಿನೇ ಇದೆ ಅನ್ಕೊಳ್ತೀನಿ ಸ್ನೇಹಿತರೆ ಪುಡಿ. ಹಾಗೇನೆ ಎಷ್ಟು ಕಲರ್ ಕಾಣಿಸ್ತಾ ಇದೆ. ಇತ್ತೀಚೆಗಂತೂ ಅಡ್ಗೆಗಳೆಲ್ಲ ತುಂಬಾನೇ ಕಲರ್ ಕಾಣಿಸ್ತಾ ಇದೆ. ನನ್ ಮಗ ಅಂತೂ ಅಮ್ಮ ಎಷ್ಟ್ ಚೆನ್ನಾಗ್ ಕಲರ್ ಕಾಣಿಸುತ್ತಮ್ಮ ಅಂತಾನೆ. ಹಾಗೇನೆ ಖಾರನು ಚೆನ್ನಾಗಿದೆ ಸ್ನೇಹಿತರೆ, ಸಖತ್ ಖಾರ. ಇದನ್ನು ಅಷ್ಟೇನೆ ನಾವು ತಿಂಗ್ಳಾನ್ಗಟ್ಲೆ ಇಟ್ಕೊಳ್ಬೋದು ಸ್ನೇಹಿತರೆ. ನೋಡಿ, ಇದು ನನಗ್ ಬೇಕಂದ್ರೆ ಒಂದ್ 2ರಿಂದ 3 ತಿಂಗ್ಳವರೆಗೂನು ಹೋಗುತ್ತೆ ಸ್ನೇಹಿತರೆ. 3 ತಿಂಗ್ಳು ಮೇಲೆ ಅಂತ ಅಂದ್ಬಿಡಿ, ಯಾಕಂದ್ರೆ ಸ್ವಲ್ಪ ಖಾರನೂ ಇದೆಯಲ್ಲ, ಗುಂಟೂರು ಮೆಣಸಿನ್ಕಾಯಿ ಎಲ್ಲ ಹಾಕಿದೀನಲ್ಲ, ಹಾಗಾಗಿ ನೋಡಿ ಇಷ್ಟೆಲ್ಲ ಮನೆಯಲ್ಲೇ ಮಾಡ್ಕೊಳ್ಬೋದು. ನನಗ್ ಒಂದ್ ಕ್ಷಣಕ್ಕೆ ಅನ್ನಿಸ್ತು ಸ್ನೇಹಿತರೆ, ಹೌದೆಲ್ಲ ಗಿರಣಿಗೆಲ್ಲ ತಗೊಂಡೋಗ್ ಕೊಡ್ತೀವಿ, ಮನೆಯಲ್ಲೇ ಮಾಡ್ಕೊಳ್ಬೋದಲ್ಲ ಅಂತ ಹೇಳಿ. ನಾವು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ಕೊಂಡಾಗ ಮನೆಯಲ್ಲಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಹೆಚ್ಚಿಗೆ ಎಲ್ಲ ಮಾಡ್ಸಕ್ ಹೋದಾಗ ನಾವು ಗಿರಣಿಗೆ ಹೋಗ್ಲೇಬೇಕಾಗುತ್ತೆ. ಹಾಗಾಗಿ ಆದ್ರೂನು ಅರ್ಧ ಕೆಜಿ ಮೇಲ್ ಪುಡಿ ಬಂದಿದೆ, ತುಂಬಾನೇ ಖುಷಿ ಆಗ್ತಾ ಇತ್ತು. ಅದನ್ನ ನನಗೆ ಖುಷಿ ಏನಂದ್ರೆ ಗೊತ್ತಾ ಸ್ನೇಹಿತರೆ, ತುಂಬಾನೇ ಕಲರ್ ಸಖತ್ತಾಗಿ ಕಾಣಿಸ್ತಾ ಇತ್ತು, ಹಾಗೇನೆ ಖಾರನು ಇತ್ತು ಸ್ನೇಹಿತರೆ. ಹಾಗಾಗಿ ತುಂಬಾ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ನೀವುನು ಖಂಡಿತವಾಗ್ಲೂನು ಈ ರೀತಿಯಾಗಿ ಟೈಮ್ ಎಲ್ಲಾ ಇದನ್ನು ಒಂದೇ ರೀತಿಯಾಗಿರೋದಿಲ್ಲ ಸ್ನೇಹಿತರೆ, ಯಾವಾಗ ಯಾವ ರೀತಿ ಬರುತ್ತಲ್ಲ ಅದಕ್ಕೆಲ್ಲ ಅಡ್ಜಸ್ಟ್ ಹಾಕಂತ ನಾವು ಮಾಡ್ಕೊಳ್ತಾ ಹೋಗ್ಬೇಕು ಸ್ನೇಹಿತರೆ. ಅದೇ ಅಲ್ವಾ ಜೀವನ ಅಂತ ಹೇಳುವಂಥದ್ದು. ಹಾಗಾಗಿ ನಂತರ ಇಲ್ಲಿ ಮೆಂತೆ ಎಲ್ಲ ಪುಡಿ ಮಾಡ್ಕೊಂಡಿದೀನಿ, ಅದೆಲ್ಲ ಪುಡಿ ಮಾಡ್ಕೊಂಡಿದ್ದೆಲ್ಲ ತೋರಿಸಿಲ್ಲ ಸ್ನೇಹಿತರೆ. ಈಗ ಪುಟಾಣಿ ಒಂದು ಗಾಜಿನ ಡಬ್ಬಿಯಲ್ಲಿ ಹಾಕಿಟ್ಕೊಳ್ತಾ ಇದ್ದೀನಿ, ಪಿಂಗಾಣಿ ಡಬ್ಬಿ ಸ್ನೇಹಿತರೆ. ನಂತರ ಇದು ನೋಡಿ ಇಷ್ಟು ಬಂದಿದೆ ಸ್ನೇಹಿತರೆ. ಈ ತರದ್ ಇನ್ನೊಂದ್ ಡಬ್ಬಿ ಎಲ್ಲೋ ಇಟ್ಬಿಟ್ಟಿದೆ, ಸಿಗ್ಲೇ ಇಲ್ಲ. ಮತ್ ಆಮೇಲೆ ಸಿಕ್ತು ಸ್ನೇಹಿತರೆ, 2 ದಿನ ಆಗಿದಾದ್ಮೇಲೆ ಮತ್ತೆ ಹಾಕಿಟ್ಕೊಂಡಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಹಾಕಿಟ್ಕೊಳ್ತಾ ಇದ್ದೀನಿ. ನಂತರ ಇದೊಂದು ಇತ್ತಲ್ಲ ಚಿಕ್ಕದು, ಇದಕ್ಕೆ ಹಾಕಿಟ್ಕೊಳ್ಳೋಣ ಅಂತ ಹೇಳಿ. ಹಾಗೇನೆ ಇಲ್ಲಿ ಜೀರಿಗೆ ಪುಡಿ ಸ್ನೇಹಿತರೆ ನೋಡಿ, ಇದನ್ನು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ಪೂನ್ ಅದರಿಂದ ಇದಕ್ಕೆ, ಇದರಿಂದ ಅದಕ್ಕೆ ಇದನ್ನ ಮಾಡೋದಲ್ಲ, ಹಾಗಾಗಿ ಸ್ವಲ್ಪ ನಿಮಗೆ ಖಾರದ ಪುಡಿ ಕಾಣಿಸ್ತಾ ಇದೆ ಅಷ್ಟೇ, ಇನ್ನೇನಿಲ್ಲ. ಅದಕ್ಕೂ ಹಾಕಿಟ್ಕೊಂಡು ನಂತರ ಇದು ಹುಚ್ಚಳ್ ಪುಡಿ ನೋಡಿ, ಪುಡಿ ಈ ರೀತಿಯಾಗಿ ಮಾಡಿಟ್ಕೊಂಡಿರುವಂತದ್ದು. ನಿಮಗೆ ಬೇಕಂದ್ರೆ ಜರಡಿ ಎಲ್ಲ ಮಾಡ್ಕೊಳ್ಬೇಕಂದ್ರೆ ಮಾಡ್ಕೊಳ್ಬೋದು ಸ್ನೇಹಿತರೆ, ಹಾಗೇನಿಲ್ಲ. ತುಂಬಾನೇ ಚೆನ್ನಾಗಿರುತ್ತೆ. ಚಟ್ನಿ ಪುಡಿನೂ ಅಷ್ಟೇನೆ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ಚಟ್ನಿ ಪುಡಿ ಎಲ್ಲ ಮಾಡಿದ್ದು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಆಗ್ಲಿಲ್ಲ, ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಚಟ್ನಿ ಪುಡಿ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ, ಆರೋಗ್ಯಕ್ಕೂ ತುಂಬಾನೇ ಒಳ್ಳೇದು. ಹಾಗಾಗಿ ಖಂಡಿತವಾಗ್ಲೂ ಮಾಡಿಟ್ಕೊಳ್ಳಿ. ಹಾಗೇನೆ ಜೀರಿಗೆ ಪುಡಿ, ಹಾಗೇನೆ ಮೆಂತ್ಯ ಪುಡಿ, ಇದೆಲ್ಲದನ್ನು ಸ್ನೇಹಿತರೆ ಪಲ್ಯಗಳಿಗೆಲ್ಲ ಸ್ವಲ್ಪ ಸ್ವಲ್ಪ ಹಾಕೋದ್ರಿಂದ ಆರೋಗ್ಯ ದೃಷ್ಟಿಯಿಂದ ತುಂಬಾನೇ ಒಳ್ಳೇದು. ಇವಾಗಿನ ಇದ್ರಲ್ಲಿ ಏನು ಮೇಯ್ನ್ ಆರೋಗ್ಯನೇ ಬೇಕಾಗಿರುವಂತದ್ದು. ಹಾಗಾಗಿ ಇದೆಲ್ಲವನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ತುಂಬಾನೇ ಒಳ್ಳೇದಂತ ಈ ರೀತಿಯಾಗಿ ಮಾಡಿ ಇಟ್ಕೊಂಡಿದೀನಿ ಸ್ನೇಹಿತರೆ. ನೀವು ಇಷ್ಟ ಆಗಿತ್ತಂದ್ರೆ ಒಂದ್ಸಲ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾವ ರೀತಿ ಎಲ್ಲ ಉಪಯೋಗಿಸ್ಕೊಳ್ತೀನಿ ಅನ್ನುವಂಥದ್ದನ್ನ ಮುಂದ್ ಬರೋ ವಿಡಿಯೋಗಳಲ್ಲಿ ಶೇರ್ ಮಾಡ್ಕೊಳ್ತೀನಿ ನಿಮ್ ಜೊತೆ. ನಂತರ ಬಂದ್ಬಿಟ್ಟು ಇಲ್ಲಿ ಬದ್ನೆಕಾಯಿ ಎಣ್ಗಾಯಿ ಮಾಡೋಣ ಅಂತೇಳಿ ಬದ್ನೆಕಾಯಿ ತಗೊಂಡ್ ಬಂದಿದ್ರು, ಫ್ರೆಶ್ ಆಗಿತ್ತು ಸ್ನೇಹಿತರೆ. ಹಾಗಾಗಿ ಕಟ್ ಮಾಡ್ಕೊಳ್ತಾ ಇದೀನಿ ನೋಡಿ. ಈ ರೀತಿಯಾಗಿ ಹುಳು ಎಲ್ಲ ಏನು ಇರ್ಲಿಲ್ಲ, ತುಂಬಾನೇ ಚೆನ್ನಾಗಿ ಫ್ರೆಶ್ ಆಗಿತ್ತು. ಇಲ್ಲಿ ಒಂದ್ ಪಾತ್ರೆಗೆ ನೀರ್ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕಿ ಈ ತರ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಏನಕ್ಕಂದ್ರೆ ಇದ್ರಾಗಿರುವಂತ ಎಲ್ಲ ಒಗರೋದು ಏನಿದಿರುತ್ತಲ್ಲ ಅದೆಲ್ಲ ಹೋಗುತ್ತೆ. ಹಾಗಾಗಿ ನಂತರ ನಾವ್ ಇನ್ನೊಂದೆರಡು ಸಲ ತೊಳ್ಕೊಂಡು ಚೆನ್ನಾಗಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಕಟ್ ಮಾಡಿ ಇಟ್ಟಿರುವಂತ ಬದನೆಕಾಯಿ ಎಲ್ಲ ಒಂದ್ ಕಡೆ ಸೈಡಿಗೆ ಇಟ್ಕೊಂಡು ನಂತರ ಈರುಳ್ಳಿ ಹಾಗೇನೆ ಟೊಮೊಟೊ, ಕೊತ್ತಂಬರಿ ಸೊಪ್ಪು ಇದೆಲ್ಲ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸಿಂಪಲ್ ಆಗಿ ಮಾಡುವಂತ ರೆಸಿಪಿ ಸ್ನೇಹಿತರೆ. ತುಂಬಾ ಏನೆಲ್ಲ ರುಬ್ಬೇಕು, ಇದೆಲ್ಲ ಮಸಾಲೆ ಎಲ್ಲ ರುಬ್ಕೊಳ್ಬೇಕು ಆ ರೀತಿಯಾಗಿ ಏನಿಲ್ಲ. ತುಂಬಾನೇ ಎಲ್ಲ ಚಿಕ್ಕದಾಗಿ ಟೊಮೊಟೊ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ಮಾಡುವಂತದ್ದು ಸ್ನೇಹಿತರೆ. ತುಂಬಾನೇ ರುಚಿಯಾಗಿರುತ್ತೆ. ನೀವೊಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ. ಇಲ್ಲಿ ಸ್ನೇಹಿತರೆ ಈರುಳ್ಳಿ ಟೊಮೊಟೊ ಹಚ್ಕೊಂಡು ಆಯ್ತಲ್ಲ, ಈಗ ಒಂದ್ ತಟ್ಟೆ ತಗೊಂಡಿದೀನಿ, ಒಂದ್ ಪ್ಲೇಟ್ ತಗೊಂಡು ಅದಕ್ಕೆ ಹಚ್ಕೊಂಡಿರುವಂತ ಟೊಮೊಟೊ ಈರುಳ್ಳಿ, ಸ್ವಲ್ಪ ಈರುಳ್ಳಿಯನ್ನ ಉಳಿಸ್ಕೊಂಡಿದೀನಿ ಒಗ್ಗರಣೆ ಹಾಕೊಳ್ಳೋದಕ್ಕೆ ಅಂತ ಹೇಳಿ. ಇಲ್ಲ ನೀವು ಬೇಕಂದ್ರೆ ಹಾಗೇನು ಹಾಕೊಳ್ಬೋದು ಸ್ನೇಹಿತರೆ. ನಂತರ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡಿದೀನಿ. ನಮಗೆ ಖಾರಕ್ಕೆ ಅನುಗುಣವಾಗಿ ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿ ಖಾರದ ಪುಡಿ ಒಂದ್ ಸ್ಪೂನ್ ಹಾಕೊಂಡಿದೀನಿ ಸ್ನೇಹಿತರೆ ನಾನಿಲ್ಲಿ. ಚಿಟಿಕೆ ಅರಿಶಿನ ಪುಡಿ, ಹಾಗೇನೆ ಧನಿಯಾ ಪುಡಿ ನಿಮಗೆ ಬೇಕಂದ್ರೆ ಹಾಕೊಳ್ಳಿ, ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಬೋದು ಸ್ನೇಹಿತರೆ. ನಮಗೆ ಸ್ವಲ್ಪ ಇಷ್ಟ ಆಗುತ್ತೆ ಹಾಗಾಗಿ ಸೇರಿಸ್ಕೊಂಡಿದೀನಿ ಅಷ್ಟೇನೆ, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಶೇಂಗಾ ಬೀಜನ ಹುರಿದ್ಬಿಟ್ಟು ಪುಡಿ ಮಾಡ್ಕೊಂಡಿರುವಂತದ್ದು ಒಂದ್ 2ರಿಂದ 3 ಸ್ಪೂನ್ ಅಷ್ಟು ಸೇರಿಸ್ಬೇಕು ಸ್ನೇಹಿತರೆ. ನಾನು ಸ್ವಲ್ಪ ಜಾಸ್ತಿ ಪುಡಿ ಮಾಡ್ಕೊಂಡಿದ್ದೀನಲ್ಲ, ಹಾಗಾಗಿ ಗಟ್ಟಿಯಾಗಿ ಬಂದಿದೆ ಅಷ್ಟೇ, ಇನ್ನೇನಿಲ್ಲ. ನಂತರ ಒಂದ್ 2 ಸ್ಪೂನ್ ಅಷ್ಟು ಎಣ್ಣೆ ಅಡುಗೆಗೆ ಉಪಯೋಗಿಸ್ತೀವಲ್ಲ ಆ ಎಣ್ಣೆಯನ್ನು ಸೇರಿಸ್ಬಿಟ್ಟು ಇದೆಲ್ಲವನ್ನು ಚೆನ್ನಾಗಿ ಕಲಸ್ಕೊಳ್ಬೇಕು ಸ್ನೇಹಿತರೆ. ನೀರೆಲ್ಲ ಹಾಕೋದ್ ಬೇಕಾಗಿಲ್ಲ, ಹಾಗೇನೆ ಕಲಸ್ಕೊಳ್ಬೇಕು. ಅದಕ್ಕೇನೆ ಟೊಮೊಟೊ ಎಲ್ಲ ಚೆನ್ನಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಎಷ್ಟು ಚಿಕ್ಕದಾಗಿ ಕಟ್ ಮಾಡ್ತೀವೋ ಅಷ್ಟು ತುಂಬಾನೇ ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ಎಲ್ಲ ಕಲಸ್ಕೊಂಡ್ಬಿಟ್ಟು ನಂತರ ಬದನೆಕಾಯಿನೂ ಚೆನ್ನಾಗಿ ಉಪ್ಪು ನೀರೊಳಗಡೆ ಹಾಕಿಟ್ಟಿದ್ವಲ್ಲ, ಒಂದೆರಡರಿಂದ 3 ಸಲ ಚೆನ್ನಾಗಿ ತೊಳ್ಕೊಂಡು ನಂತರ ಈಗ ಬದನೆಕಾಯಿ ಹೋಳ್ಗಳಿಗೆಲ್ಲ ತುಂಬ್ಕೊಳ್ತಾ ಇದೀನಿ ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ತುಂಬಬೇಕು. ಏನಾಗೋದಿಲ್ಲ ನಿಮಗೆ, ಅದು ಟೊಮೊಟೊ ಈರುಳ್ಳಿ ಎಲ್ಲ ಹಾಗೆ ಸಿಗುತ್ತೆ ಅನ್ನಿಸ್ಬೋದು, ಆದ್ರೆ ಏನಾಗೋದಿಲ್ಲ ಸ್ನೇಹಿತರೆ. ತುಂಬಾನೇ ಸೂಪರ್ ಆಗಿ ಬರುತ್ತೆ. ದಿಢೀರ್ ಅಂತ ನಾವು ಮಾಡ್ಕೊಳ್ಬೋದು. ಅದ್ರಲ್ಲೂ ಚಪಾತಿ ರೊಟ್ಟಿ ಜೊತೆಗಂತೂ ಸಖತ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿರುತ್ತೆ. ನಾನ್ ಬಂದ್ಬಿಟ್ಟು ದೋಸೆ ಮಾಡಿದ್ದೆ, ತುಂಬಾನೇ ಇಷ್ಟಪಟ್ಟು ತಿಂದ್ರು ಅಂತಾನೆ ಹೇಳ್ಬೋದು. ನಂತರ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದ್ 2 ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ಬೇಕು. ಎಣ್ಣೆ ಸ್ವಲ್ಪ ಇದಕ್ಕೆ ಹೆಚ್ಚಿಗೆನೆ ಬೇಕು, ಹಾಗಂತ ತುಂಬಾ ಎಣ್ಣೆ ಎಲ್ಲ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ, ನೋಡಿ ಹಾಕೊಳ್ಳಿ. ಆ ಎಣ್ಣೆ ಬಿಸಿಯಾಗಿದ್ದ ನಂತರದಲ್ಲಿ ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಎಲ್ಲ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಇದೆಲ್ಲ ಸಾಸಿವೆ ಜೀರಿಗೆ ಎಲ್ಲ ಬೇಡ ಅನ್ನೋದಾದ್ರೆ ಸ್ಕಿಪ್ ಮಾಡ್ಬೋದು, ಅದಕ್ಕೇನಿಲ್ಲ ಸ್ನೇಹಿತರೆ. ಕೆಲವೊಬ್ರು ಹಾಗೇನೆ ಇದನ್ನೆಲ್ಲ ಒಗ್ಗರಣೆ ಹಾಕ್ತಾನೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದ್ರೊಳಗೆ ಹಾಕಿ ಆ ರೀತಿನೂ ಮಾಡ್ತಾರೆ. ನಮಗೆ ಸ್ವಲ್ಪ ಈರುಳ್ಳಿ ಎಲ್ಲ ಇಷ್ಟ ಆಗೋದ್ರಿಂದ ನಾನು ಈ ರೀತಿಯಾಗಿ ಮಾಡಿದೀನಿ ಸ್ನೇಹಿತರೆ. ನಂತರ ಒಂದೊಂದೇ ಬದನೆಕಾಯಿಗಳೆಲ್ಲ ಏನು ಮಸಾಲೆ ತುಂಬಿಟ್ಟಿದ್ ಬದನೆಕಾಯಿ ಇತ್ತಲ್ಲ, ಅದನ್ನೆಲ್ಲ ಈ ರೀತಿಯಾಗಿ ಜೋಡಿಸ್ಕೊಳ್ತಾ ಇದೀನಿ ನೋಡಿ. ಆ ಬಿಸಿಗೆ ಒಗ್ಗರಣೆ ಇದಕ್ಕೆ ಎಣ್ಣೆದಿದು, ಹಾಗೇನೆ ಬಿಸಿಗೆ ಎಷ್ಟು ಚೆನ್ನಾಗ್ ಫ್ರೈ ಆಗುತ್ತೆ ಗೊತ್ತಾ ಸ್ನೇಹಿತರೆ. ಹೆಚ್ಚಿಗೆ ನೀರ್ ಹಾಕೊಳಗಿಲ್ಲ, ಏನಿಲ್ಲ, ತುಂಬಾನೇ ಚೆನ್ನಾಗ್ ಬರುತ್ತೆ. ನಮ್ಮ ಯಜಮಾನ್ರಿಗೆ ಹೆಚ್ಚಿಗೆ ಬಂದ್ಬಿಟ್ಟು ಇದೇ ತರದ್, ನನ್ ಮಕ್ಳಿಗೂನು ಹೆಚ್ಚಿಗೆ ಈ ತರದ್ ಇಷ್ಟ ಆಗುತ್ತೆ. ನಮ್ ಮಸಾಲೆ ಎಲ್ಲ ರುಬ್ಬಿ ಮಾಡ್ತೀನಿ ನೋಡಿ, ಅದು ಸ್ವಲ್ಪ ಕಡಿಮೆ ಇಷ್ಟ ಆಗುವಂಥದ್ದು. ಮುದ್ದೆಗೆಲ್ಲ ಅದ್ ಚೆನ್ನಾಗಿರುತ್ತೆ, ಆದ್ರೆ ಇದು ಇಷ್ಟ ಆಗುತ್ತೆ ಹೆಚ್ಚಿಗೆ ಅಂತ ಅಂದ್ರೆ. ನೋಡಿ ಎಲ್ಲ ಬದನೆಕಾಯಿ ಹೋಳುಗಳೆಲ್ಲ ಮತ್ತೆ ಇನ್ನೊಂದ್ ಸೈಡ್ ತಿರುಗಿಸಿ ಹಾಗೆ ಇಟ್ಕೊಳ್ತಾ ಇದೀನಿ ಸ್ನೇಹಿತರೆ. ನೋಡಿ, ಒಂದ್ ಕಡೆಯಿಂದ ಮತ್ತೊಂದ್ ಸೈಡ್ಗೆ ಈ ರೀತಿಯಾಗಿ ಸ್ವಲ್ಪ ಪ್ಲೇಟ್ ಅನ್ನ ಮುಚ್ಚಿಡ್ಬೇಕು, ನಂತರದಲ್ಲಿ ಸ್ವಲ್ಪ ಹಾಗೇನೆ ತಿರುಗಿಸಿ ಇಡ್ತಾ ಇರ್ಬೇಕು. ಏನಾಗೋದಿಲ್ಲ ಸ್ನೇಹಿತರೆ, ಕೈಯೆಲ್ಲ ಏನಾಗಲ್ಲ, ನನಗೇನ ಆ ರೀತಿನೇ ನೋಡಿ. ಈಗ ಮತ್ತೆ ಇನ್ನೊಂದ್ಸಲ ಪ್ಲೇಟ್ ಅನ್ನ ಮುಚ್ಚಿಡ್ತಾ ಇದೀನಿ ಒಂದೆರಡ್ ನಿಮಿಷ ಸ್ನೇಹಿತರೆ. ಮತ್ತೆ ಪ್ಲೇಟ್ ಅನ್ನ ತೆಗೆದು ನೋಡೋ ಅಷ್ಟ್ರಲ್ಲಿ ನೋಡಿ ಎಷ್ಟು ಚೆನ್ನಾಗೆಲ್ಲ ಇದಾಗಿದೆಯಲ್ಲ. ಈಗ ಒಂದ್ ಸ್ಪೂನ್ ಇಂದ ಈ ರೀತಿಯಾಗಿ ಎಲ್ಲ ಇದು ಮಾಡ್ಕೊಳ್ಳೋಣ. ಏನಂದ್ರೆ ಎಣ್ಣೆ ಎಲ್ಲ ಸ್ವಲ್ಪ ಹೆಚ್ಚಿಗೆ ಇರುತ್ತೆ, ಹಾಗೇನೆ ಅದ್ರಲ್ಲೂ ಎಣ್ಣೆ ಅಂಶ ಎಲ್ಲ ಇರುತ್ತೆ ಶೇಂಗಾ ಬೀಜದಲ್ಲಿ ಎಲ್ಲ. ಹಾಗಾಗಿ ಅಷ್ಟೇನ್ ತಳ ಹಿಡಿಯೋದಿಲ್ಲ ಸ್ನೇಹಿತರೆ. ಪಾತ್ರೆನೆ ಸ್ವಲ್ಪ ದಪ್ಪ ತಳ ಇರುವಂತ ಪಾತ್ರೆಯಲ್ಲಿ ಇಟ್ಕೊಂಡ್ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗ್ ಬರುತ್ತೆ ಸ್ನೇಹಿತರೆ. ನೋಡಿ, ಇದನ್ನೆಲ್ಲ ಚೆನ್ನಾಗಿ ಹೊಂದಿಸ್ಕೊಂಡ್ಬಿಟ್ಟು ಮತ್ತೆ ಇನ್ನ ಒಂದ್ 5 ನಿಮಿಷ ಇದನ್ನ ಚೆನ್ನಾಗಿ ಪ್ಲೇಟ್ ಮುಚ್ಚಿಡೋದಾದ್ರೆ ಮುಚ್ಚಿಡ್ಬೋದು ಸ್ನೇಹಿತರೆ. ನೋಡಿ ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆ ಅದೆಲ್ಲ. ಇಲ್ಲ ಅಂತಂದ್ರೆ ಸ್ವಲ್ಪ ನೀರನ್ನ ಸೇರಿಸ್ಬಿಟ್ಟು ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು ಸ್ನೇಹಿತರೆ. ನಾನು ಮತ್ತೆ ಇನ್ನೊಂದ್ಸಲ ಪ್ಲೇಟ್ ಅನ್ನ ಮುಚ್ಚಿಟ್ಟಿದ್ದೀನಿ ಸ್ನೇಹಿತರೆ. ನಂತರದಲ್ಲಿ ಬಂದು ಈಗ ಸ್ವಲ್ಪ ಅದೇ ಮಸಾಲೆ ಎಲ್ಲ ಇದು ಮಾಡ್ಕೊಂಡಿದ್ ಪ್ಲೇಟ್ ಇತ್ತಲ್ಲ, ಕೈ ಎಲ್ಲ ತೊಳ್ಕೊಂಡಿದ್ದು, ಆ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನಿಮ್ಗೆ ಇಷ್ಟು ನೀರು ಅಂತ ಅನ್ನಿಸ್ಬೋದು ಸ್ನೇಹಿತರೆ, ಆದ್ರೆ ತುಂಬಾ ಚೆನ್ನಾಗ್ ಬರುತ್ತೆ. ಸ್ವಲ್ಪ ಗ್ರೇವಿ ತರ ಬೇಕೇ ಅಲ್ವಾ, ಹಾಗಾಗಿ ನಿಮಗೆ ಕಡಿಮೆ ಬೇಕಂದ್ರೆ ಸ್ವಲ್ಪ ಕಡಿಮೆನೂ ಹಾಕೊಳ್ಬೋದು ಸ್ನೇಹಿತರೆ. ನಮ್ಗೇನು ಇಬ್ರು ಇದೀವಿ, 3 ಜನ ಇದೀವಿ, ಸಾಕಾಗುತ್ತೆ ಅಂದ್ರೆ ನಮಗೆ ಸ್ವಲ್ಪ ಅನ್ನದ ಜೊತೆ ಎಲ್ಲ ಕಲಸ್ಕೊಂಡು ತಿನ್ನೋದಕ್ ಬೇಕಂತೇಳಿ ನಾನು ಸ್ವಲ್ಪ ನೀರ್ ಹೆಚ್ಚಿಗೆ ಹಾಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಕುದ್ದಿದ ನಂತರದಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೇನೆ ಪರಿಮಳನೂ ಅಷ್ಟೇ ಘಮ ಘಮ ಅಂತ ಇರುತ್ತೆ. ಬೇಕಂದ್ರೆ ನೀವು ಮೇಲಿಂದ ಇನ್ನೂ ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕೊಳ್ಬೋದು ಸ್ನೇಹಿತರೆ. ನಾನೇನೇನು ಹಾಕೊಂಡಿಲ್ಲ, ಅವಾಗಿದ್ದೆ ಅಷ್ಟೇ. ಆದ್ರೆ ಉಪ್ಪನ್ನ ನೋಡ್ಕೊಳ್ಳಿ, ಬೇಕಂದ್ರೆ ಸ್ವಲ್ಪ ಕಡಿಮೆ ಇತ್ತಂದ್ರೆ ಹಾಕೊಳ್ಳಿ. ಸೂಪರ್ ಆಗಿರುವಂತ ಬದನೆಕಾಯಿ ಎಣ್ಗಾಯಿ ರೆಡಿ ಆಗಿತ್ತು ಸ್ನೇಹಿತರೆ. ನೀವು ಒಂದ್ಸಲ ಟ್ರೈ ಮಾಡಿ. ನಿಮ್ಗೇನಾದ್ರೂ ಇವತ್ತಿನ ರೆಸಿಪಿ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ದಾದ ಒಂದು ಲೈಕ್ ಇರ್ಲಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ, ಬಾಯ್ ಬಾಯ್.